ಬೇಸಿಕ್ ಕಂಪ್ಯೂಟರ್ ಕ್ಲಾಸನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ನನ್ನ ಬೇಸಿಕ್ ಕಂಪ್ಯೂಟ್ರಲ್ಲಿ ಮೊದಲನೇ ಕ್ಲಾಸ್ ಇದಾಗಿರುತ್ತೆ. ಒಂದು ಬೇಸಿಕ್ ನಾವು ಯಾವುದೇ ಒಂದು ಕ್ಲಾಸಿಗಾಗಲಿ ಸಾಫ್ಟ್ವೇರ್ ಆಗಿರುತ್ತೆ. ಏನು ನಾವು ವರ್ಡಲ್ಲಿ ನಾವು ಯಾವುದೋ ರೆಸ್ಯೂಮ್ ಆಗಲಿ, ಒಂದು ಕ್ವಶನ್ ಪೇಪರ್ ಆಗಲಿ, ನಾವು ಒಂದು ಟೈಪಿಂಗ್ ಕೆಲಸವನ್ನು ಏನು ಮಾಡ್ತೀವಿ ಅದೇ ಸ್ಕ್ರೀನನ್ನು ನೋಡ್ತೀವೋ ನಮ್ಮ ಎದುರುಗಡೆ ಅದು ಡೆಸ್ಕ್ಟಾಪ್ ಆಗಿರುತ್ತೆ. ಹಾಗೆ ಇಲ್ಲಿ ಕಾಣ್ತಿರೋ ಬಟನ್ ಇರುತ್ತೆ, ಸ್ಟಾರ್ಟ್ ಬಟನ್ ಇರುತ್ತೆ. ಏನು ನಾವು ಒಂದು ಸ್ಟಾರ್ಟ್ ಬಟನ್ ಅನ್ಸಿದಾಗ ನಿಮಗೆ ಅರ್ಥ ಆಗುತ್ತೆ. ಕೆಳಗಡೆ ಬರುವಂಥದ್ದನ್ನು ನಾನು ಟಾಸ್ಕ್ ಬಾರ್ ಅಂತ ಕರಿತೀವಿ. ಟಾಸ್ಕ್ ಬಾರ್ಗೊಳಗಡೆ ಸಾಕಷ್ಟು ನಾವು ಐಕಾನ್ಸ್ಗಳನ್ನು ನೋಡ್ತೀವಿ. ಅದರಲ್ಲಿ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ thank you for watching. ನೀವೇ ಲೈಕ್ ಮಾಡ್ತಾ ನನ್ನ ಚಾನಲ್ ಬಗ್ಗೆ ಕಮೆಂಟ್ಸ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ.